Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಐವತ್ಮೂರು. ಅತ್ತೆ, ನಾವು ಒಂದು ಸಲ ಹೋಗಿ ಅಭಿನ ನೋಡ್ಕೊಂಡು ಬರೋಣ್ವಾ? ಅವನು ಹೇಗಿದ್ದಾನೋ ಏನೋ. ಅವನ ಅಪ್ಪನಿಗೆ ಬೇರೆ ಹುಷಾರಿಲ್ಲ. ನನಗೆ ಅಭಿ ತುಂಬಾ ನೆನಪಾಗ್ತಾ ಇದ್ದಾನತ್ತೆ ಹೇಳಿದರು ಜಯ. ಅಕ್ಕ, ನಿಮ್ಗೆ ನಿಮ್ ಮಗಳು ನೆನಪಾಗ್ತಾ ಇಲ್ವಾ? ನಿಮ್ ಮಗಳ ಸಾವಿನ ಬಗ್ಗೆ ನಿಮ್ಮಲ್ಲಿ ಹೇಳದೆ ಮುಚ್ಚಿಟ್ಟವನ ಮೇಲೆ ಅದೆಂಥ ವ್ಯಾಮೋಹ ನಿಮ್ಗೆ? ಜಯ ಮಾತು ಕೇಳಿಸಿಕೊಂಡ ಸುಮಾ ಹೇಳಿದರು. ನನ್ ಮಗಳು ಸತ್ತಿಲ್ಲ, ಬದುಕಿದ್ದಾಳೆ ಅಂತ ನನ್ನ ಮನಸ್ಸಿಗೆ ನಾನೇ ಹೇಳಿಕೊಂಡು ಗಟ್ಟಿಯಾಗಿದ್ದೀನಿ. ಅವಳ ಆಯುಷ್ಯ ಇದ್ದಿದ್ದೇ ಅಷ್ಟು ಅನಿಸುತ್ತೆ. ಅದಕ್ಕೆ ಯಾರೇನ್ ಮಾಡೋಕ್ಕಾಗುತ್ತೆ ಸುಮಾ? ಅಭಿನ ನಾನು ಹೆರದೆ ಹೋದರೂ ಅವನು ನನ್ನ ಮಗನೇ. ಮಗಳು ಸತ್ತೋದ್ಲು ಅಂತ ಮಗನನ್ನು ಕೂಡ ದೂರ ಮಾಡಿಕೊಳ್ಬೇಕಾ? ಕೇಳಿ ಕಣ್ಣೊರೆಸಿಕೊಂಡು ಹೋದರು ಜಯ. ಅವಳು ಈಗಾಗಲೇ ತುಂಬಾ ನೊಂದಿದ್ದಾಳೆ ಸುಮಾ. ನೀನು ಹೀಗೆ ಚುಚ್ಚಿ ಮಾತಾಡಿ ಅವಳಿಗೆ ಮತ್ತಷ್ಟು ನೋವು ಕೊಡ್ಬೇಡ ಹೇಳಿ ಜಯ ಹೋದ ಕಡೆಗೆ ನಡೆದರು ಪಾರ್ವತಿ. ಅವನು ಅಷ್ಟೆಲ್ಲ ಮಾಡಿದ್ರು ಅದೇನ್ ಪ್ರೀತಿನೋ ಇವರಿಗೆಲ್ಲ. ಅದೇ ನನ್ನ ಮಕ್ಕಳು ಏನಾದ್ರೂ ತಪ್ಪು ಮಾಡಿದಿದ್ರೆ ಕೇಳೋದೇ ಬೇಡ, ಸಾಲು ಸಾಲಾಗಿ ಎಲ್ರೂ ಉಗಿತಾ ಇದ್ರು. ಈಗ ಬಾಯಿಗೆ ಬೀಗ ಹಾಕಿಕೊಂಡಿದ್ದಾರೆ. ಕೊನೆ ಸಲ ಮಗಳ ಮುಖ ನೋಡೋ ಅವಕಾಶ ಕೂಡ ಇಲ್ಲದ ಹಾಗೆ ಮಾಡಿದವನ್ ಮೇಲೆ ಅದೆಂತ ಪ್ರೀತಿ? ಅವರಷ್ಟಕ್ಕೆ ಗೊಣಗಿಕೊಳ್ಳುತ್ತಿದ್ದರು ಸುಮಾ. ಹೇಳಿ ಅತ್ಗೆ, ದೇವಸ್ಥಾನಕ್ ಬಾ ಅಂತ ಹೇಳಿ ಸುಮ್ನೆ ಕೂತಿದ್ದೀರಿ, ಏನಾದ್ರೂ ಹೇಳಿ ಅತ್ಗೆ. ಅಭಿನ ದೇವಸ್ಥಾನಕ್ಕೆ ಬರುವಂತೆ ಕರೆ ಮಾಡಿ ಹೇಳಿದ ದೀಪ್ತಿ ಸುಮಾರು ಹೊತ್ತಿನಿಂದ ಮೌನವಾಗಿ ಇರೋದನ್ನ ನೋಡಿ ಅಭಿಯೇ ಮಾತಾಡಿದ. ಅಭಿ, ನಿನ್ನಿಂದ ನನಗೊಂದು ಸಹಾಯ ಆಗ್ಬೇಕು. ನಿನಗೆ ಕಷ್ಟ ಆಗುತ್ತೆ ಅಂತ ಗೊತ್ತು, ಆದ್ರೆ ನಿನ್ನಲ್ಲಿ ಸಹಾಯ ಕೇಳದೆ ನಂಗೆ ಬೇರೆ ದಾರಿ ಇಲ್ಲ ಹೇಳಿದಳು ದೀಪ್ತಿ. ಹೇಳಿ ಅತ್ಗೆ, ಏನಾಗ್ಬೇಕು ಕೇಳಿದ. ನೀನು ಬೆಂಗಳೂರಿಗೆ ಹೋಗುವಾಗ ನನ್ನ ಕೂಡ ಕರ್ಕೊಂಡೋಗ್ತೀಯಾ? ಅಲ್ಲಿ ನನ್ನ ಫ್ರೆಂಡ್ ಇದ್ದಾಳೆ, ಅವಳ ಜೊತೆ ಮಾತಾಡಿದ್ದೀನಿ. ಅವಳಿರೋ ಪಿ ಜಿನಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಮಾಡ್ತೀನಿ ಅಂದಿದ್ದಾಳೆ. ಬೆಂಗಳೂರು ನಂಗೆ ಹೊಸದು, ಅದಕ್ಕೆ ನಿನ್ ಜೊತೆ ಬರ್ತೀನಿ ಅಂತಿರೋದು ಹೇಳಿದಳು ದೀಪ್ತಿ. ಅಲ್ಲ ಅತ್ಗೆ, ಅದು ಅಣ್ಣ ಹೇಳಿದಾನ, ನೀವು ಬೆಂಗಳೂರು ಹೋಗೋಕೆ ಮನೆಯವರೆಲ್ಲ ಒಪ್ಪಿಕೊಂಡ್ರಾ ಕೇಳಿದ. ಯಾರಲ್ಲೂ ಕೇಳಿಲ್ಲ ಅಭಿ, ಕೇಳೋ ಅವಶ್ಯಕತೆ ಕೂಡ ಇಲ್ಲ ಅಂದ್ಕೊಂತೀನಿ ಎತ್ತಲೋ ದೃಷ್ಟಿ ನೆಟ್ಟು ನುಡಿದಳು. ಅಂದ್ರೆ ಮನೆಯಲ್ಲಿ ನಿಮ್ಗೆ ಯಾರಾದ್ರೂ ಏನಾದ್ರೂ ಅಂದ್ರ ಗೊತ್ತಾಗದೆ ಕೇಳಿದ. ಇಲ್ಲ ಅಭಿ, ಕೆಲವೊಂದು ವಿಚಾರಗಳನ್ನ ಹೇಳ್ಕೋಬೇಕು ಅನಿಸಿದ್ರು ಯಾರ ಜೊತೆಗೂ ಹೇಳ್ಕೊಳ್ಳೋಕೆ ಆಗಲ್ಲ. ಕೆಲವೊಮ್ಮೆ ಹೇಳಿದ್ರು ತಪ್ಪಾಗುತ್ತೆ, ಹೇಳದೆ ಹೋದ್ರೂ ತಪ್ಪಾಗುತ್ತೆ ಹೇಳಿ ತಲೆ ಬಗ್ಗಿಸಿದವಳ ಕಂಗಳು ಭರ್ತಿಯಾಗಿತ್ತು. ಹೇಳ್ಕೋಬೇಕು ಅನಿಸಿದ್ರೆ ಹೇಳಿ ಅತ್ಗೆ, ನಾನ್ ಅರ್ಥ ಮಾಡ್ಕೊಂತೀನಿ. ಒಬ್ಬರೇ ದುಃಖ ಪಡ್ತಾ ಇದ್ರೆ ಹೇಗೆ? ಏನಾಯ್ತು ಹೇಳಿ ಅತ್ಗೆ ಅವನು ಒತ್ತಾಯ ಪಡಿಸಿದಾಗ ಹೇಳದೆ ಇರಲಾಗಲಿಲ್ಲ ದೀಪ್ತಿಗೆ.
ನಾವು ಮೂರು ಜನ ಹೆಣ್ಣು ಮಕ್ಕಳು, ಅದು ನಿಂಗೂ ಗೊತ್ತು. ಅಪ್ಪ ನಮ್ಮನ್ನ ತುಂಬಾ ಕಷ್ಟಪಟ್ಟು ಓದಿಸಿದ್ದಾರೆ. ಮದುವೆಗೆ ಹುಡುಗ ನೋಡ್ತಾ ಇದ್ದಾಗ ಸುಮಾ ಅತ್ತೆ ಫೋನ್ ಮಾಡಿ ಸ್ಕಂದ ಭಾವನಿಗೆ ನನ್ನ ಮದುವೆ ಮಾಡಿಸಿ ಕೊಡ್ತೀರಾ ಕೇಳಿದ್ರು. ಅಮ್ಮನಿಗೆ ಮನಸ್ಸಿಲ್ಲದೆ ಇದ್ರು ನಾನು ಒಳ್ಳೆ ಮನೆ ಸೇರ್ತೀನಲ್ವಾ ಅನ್ನೋ ಆಸೆಯಲ್ಲಿ ಅಪ್ಪ ಒಪ್ಪಿಕೊಂಡ್ರು. ಆಮೇಲೆ ಅಪ್ಪನೇ ಅಮ್ಮನನ್ನು ಕೂಡ ಒಪ್ಸಿದ್ರು. ಮದುವೆ ಬಗ್ಗೆ ಸುಮಾರು ಕನಸು ಕಂಡಿದ್ ನಾನು ಸ್ಕಂದ ಭಾವ ಗಂಡನಾಗ್ತಾರೆ ಅನ್ನೋ ಖುಷಿಯಲ್ಲಿ ಆಕಾಶದಲ್ಲಿ ಹಾರಾಡ್ತಾ ಇದೆ. ಮದುವೆ ಕೂಡ ನಾನು ಆಸೆ ಪಟ್ಟ ಹಾಗೆ ತುಂಬಾ ಅದ್ದೂರಿಯಾಗೆ ಆಯ್ತು. ಒಳ್ಳೆ ಮನೆ, ಒಳ್ಳೆ ಗಂಡ, ಇನ್ನೇನ್ ಬೇಕು ಹೇಳಿ ಮಾತು ನಿಲ್ಲಿಸಿದಳು ದೀಪ್ತಿ. ಒಳ್ಳೆ ಗಂಡ ಸಿಕ್ಕಿದ್ರು ಅದು ನನ್ನ ಅತ್ತೆ ಮಗನೇ ಅನ್ನೋ ಖುಷಿಯಲ್ಲಿದ್ರೆ ಆ ಖುಷಿ ಜಾಸ್ತಿ ಹೊತ್ತು ಇರಲಿಲ್ಲ. ಮದುವೆ ಆದ ಮೊದಲ ರಾತ್ರಿಯೇ ನನ್ನ ಗಂಡನ ಜೀವನದಲ್ಲಿ ನನ್ನ ಸ್ಥಾನ ಏನು ಅನ್ನೋದು ಗೊತ್ತಾಯಿತು. ಹೊಸ ಜೀವನದ ಕನಸು ಕಾಣುವ ಹೊತ್ತಲ್ಲಿ ಗಂಡನಾದವನೇ ನನ್ನ ಕನಸುಗಳಿಗೆ ಕೊಳ್ಳಿ ಇಟ್ಟಿದ್ದ. ನನ್ನನ್ನು ಮದುವೆ ಆಗಿದ್ದು ಅವರ ತಾಯಿ ಒತ್ತಾಯಕ್ಕೆ ಮಾತ್ರ. ನನ್ನ ಮೇಲೆ ಯಾವುದೇ ಭಾವನೆಗಳು ಇಲ್ಲ ಅಂತ ಮದುವೆ ಆದ ದಿನನೇ ಹೇಳಿದ್ರು. ಎಲ್ಲೋ ಒಂದು ಕಡೆ ಮನಸ್ಸಿನ ಮೂಲೆಯಲ್ಲಿ ಭಾವ ನನ್ ಸುಮ್ನೆ ಆಟ ಆಡಿಸ್ತಾ ಇದ್ದಾರೇನೋ ಅಂತ ಅನಿಸಿ ನಾನು ಕೂಡ ಸುಮ್ಮನಾಗಿದ್ದೆ. ಭಾವ ನಿಜನೇ ಹೇಳಿದ್ದು ಅನ್ನೋದು ಗೊತ್ತಾಗೋಕೆ ಕೆಲವು ದಿನ ಬೇಕಾಯಿತು. ನನ್ನ ಕೂಡ ಅವರ ಜೊತೆ ಕರ್ಕೊಂಡು ಹೋಗ್ತಾರೆ ಅಂತ ಆಸೆಯಲ್ಲಿ ನಾನಿದ್ದೆ. ಅದರ ಬಗ್ಗೆ ಕೇಳಿದಾಗ ಭಾವ ನನ್ನ ಎದೆ ಒಡೆದು ಹೋಗುವಂತ ವಿಚಾರ ಹೇಳಿದ್ರು. ಮತ್ತೆ ಮಾತು ನಿಲ್ಲಿಸಿ ಕಣ್ಣೊರೆಸಿಕೊಂಡಳು. ಶ್ರದ್ಧೆಯಿಂದ ಅವಳ ಮಾತು ಆಲಿಸುತ್ತಿದ್ದ ಅಭಿಷ್ಟ. ಭಾವನಿಗೆ ಈಗಾಗಲೇ ಯು ಎಸ್ ಎನಲ್ಲಿ ಮದುವೆಯಾಗಿ ಎರಡು ವರ್ಷ ಆಗಿದೆ ಅಂತ ಅವರೇ ಹೇಳಿದ್ರು. ಹುಡುಗಿ ಅಲ್ಲಿಯವಳೆ, ಅವಳ ಫೋಟೋ ಕೂಡ ತೋರಿಸಿದ್ರು. ನನ್ನ ಜೀವನಕ್ಕೆ ಬೇಕಾಗೋ ದುಡ್ಡು ಕಾಸು ಏನೇ ಬೇಕಿದ್ರು ಕೊಡ್ತೀನಿ ಅಂತ ನಿಮ್ಮಣ್ಣ ನನಗೆ ಬೆಲೆ ಕಟ್ಟಿದ್ರು ಅಭಿ ಹೇಳಿ ಬಿಕ್ಕಿ ಬಿಕ್ಕಿ ಅತ್ತಳು ದೀಪ್ತಿ. ಅವಳಿಗೆ ಹೇಗೆ ಸಮಾಧಾನ ಹೇಳುವುದೋ ತೋಚದಾಯಿತು ಅಭಿಷ್ಟನಿಗೆ. ಇದನ್ನೆಲ್ಲ ಮನೆಯಲ್ಲಿ ಯಾರಿಗೂ ಹೇಳ್ಬೇಡ ಅಂತ ಬೇರೆ ಹೇಳಿದ್ರು. ನನ್ನ ತಂಗಿರ್ ಜೀವನದ ಬಗ್ಗೆ ಯೋಚಿಸಿ ಮನೆಯಲ್ಲಿ ಯಾರಿಗೂ ಹೇಳ್ಬಾರ್ದು ಅಂತ ನಿರ್ಧಾರ ಮಾಡಿದೆ. ನಾನು ಕೂಡ ಒಂದು ಹೆಣ್ಣು, ನಂಗೂ ಆಸೆ ಆಕಾಂಕ್ಷೆಗಳು ಇರುತ್ತೆ ಅಲ್ವಾ? ಸಮರ್ಥ್ ಮತ್ತೆ ಅವನ ಹೆಂಡತಿ ಜೊತೆಯಾಗಿ ಇರೋದನ್ನ ನೋಡಿದಾಗಲೆಲ್ಲ ಹೊಟ್ಟೆ ಕಿಚ್ಚಾಗತ್ತೆ. ನಾನೇನ್ ಪಾಪ ಮಾಡಿದೆ ಅಂತ ನಂಗೆ ಈ ಶಿಕ್ಷೆ? ಅದಕ್ಕೆ ಇಲ್ಲಿದ್ದು ಆಗ್ಬೇಕಾದ್ದು ಏನಿಲ್ಲ, ಅದಕ್ಕೆ ದೂರ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದೆ. ನಿಮ್ಮ ಅಣ್ಣ ಇನ್ಯಾವತ್ತೂ ಊರಿಗೆ ವಾಪಸ್ ಬರೋದಿಲ್ಲ ಅಭಿ. ಇನ್ಯಾರಿಗೋಸ್ಕರ ನಾನು ಇಲ್ಲಿ ಕಾಯಲಿ ಹೇಳು? ಮುಚ್ಚಿಡದೆ ಎಲ್ಲ ವಿಷಯ ನಿನ್ನಲ್ಲಿ ಹೇಳ್ದೆ, ಇನ್ನಾದ್ರೂ ನಂಗೆ ಸಹಾಯ ಮಾಡ್ತೀಯಾ? ಕೇಳಿದವಳಿಗೆ ಇಲ್ಲವೆನ್ನಲಾಗಲಿಲ್ಲ ಅಭಿಷ್ಟನಿಗೆ. ಸರಿ ಅತ್ಗೆ, ಆದ್ರೆ ಒಂದು ಸಲ ಅಣ್ಣನ ಜೊತೆ ಮನೆಯವರ ಜೊತೆ ನಾನ್ ಮಾತಾಡ್ತೀನಿ, ನಿಮ್ಮ ಜೀವನ ಹಾಳಾಗೋಕೆ ನಾನ್ ಬಿಡೋಲ್ಲ ಹೇಳಿದ ಅಭಿ. ಬೇಡ ಅಭಿ, ಪ್ಲೀಸ್ ಬೇಡ. ಮನೆ ಹಿರಿಮಗ ಮತ್ತೆ ಊರಿಗೆ ಮನೆಗೆ ಬರೋದಿಲ್ಲ ಅಂತ ಗೊತ್ತಾದ್ರೆ ಮನೆಯವರಿಗೆಲ್ಲ ಎಷ್ಟು ನೋವಾಗ್ಬೋದು ಅನ್ನೋ ಅಂದಾಜಿದೆ ನಂಗೆ. ನೀನು ಭಾವನ ಹತ್ತಿರ ಮಾತಾಡಿದ್ರು ಏನೂ ಉಪಯೋಗ ಇಲ್ಲ. ಅವರಿಗೆ ತೊಂದರೆ ಕೊಡೋದು ಬೇಡ. ಅವರ ಪಾಡಿಗೆ ಅವರಿರಲಿ, ನನ್ನ ಪಾಡಿಗೆ ನಾನಿರ್ತೀನಿ. ಕೈಯಲ್ಲಿ ವಿದ್ಯೆ ಇದೆ, ಎಲ್ಲಾದ್ರೂ ದುಡಿದು ತಿಂತೀನಿ ಅನ್ನೋ ಧೈರ್ಯ ಆತ್ಮವಿಶ್ವಾಸ ಇದೆ. ಗಂಡನ ಮನೆ ಆಸರೆ ಇಲ್ಲ ಅಂತ ತವರು ಮನೆ ಸೇರೋ ಹೆಣ್ಣು ನಾನಲ್ಲ. ತವರು ಮನೆಗೆ ಹೋಗೋದು ದೊಡ್ಡ ವಿಷಯನೂ ಅಲ್ಲ. ನಾನಲ್ಲಿ ಹೋದ್ರೆ ನನ್ನ ತಂಗಿಯರ ಜೀವನಕ್ಕೆ ತೊಂದರೆ ಆಗತ್ತೆ. ಹಾಗೆ ಅಪ್ಪ ಅತ್ತೆಯ ಸಂಬಂಧ ಮುರಿದು ಬೀಳುತ್ತೆ. ಅದೆಲ್ಲ ಆಗೋದು ನನ್ಗಿಷ್ಟ ಇಲ್ಲ. ನಾನು ನನ್ನ ಕಾಲ್ ಮೇಲೆ ನಿಂತು ನನ್ನ ಜೀವನನ ಕಟ್ಕೊಂತೀನಿ. ಅದಕ್ಕೆ ನೀನು ನನಗೆ ಸಹಾಯ ಮಾಡಬೇಕು. ಮಾಡ್ತೀಯಾ ಅಲ್ವಾ? ಕೇಳಿದಳು. ನಾಳೆ ಸಂಜೆ ಬಸ್ಗೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಟಿಕೆಟ್ ಮಾಡ್ತೀನಿ, ಬಸ್ ಸ್ಟ್ಯಾಂಡ್ನಲ್ಲಿ ಸಿಗಿ ಅದಕ್ಕೆ ಹೇಳಿದನವ. ಅವನೆಡೆ ಕೃತಜ್ಞತೆಯ ನೋಟ ಬೀರಿದಳು ದೀಪ್ತಿ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.